దయవిట్టు లైన్ నల్లి ఇరి ఆబ్జెక్ట్ వ్యక్తి సే బాత్ కర్ రహే హై ఉన్హోనే ఆప్కే కాల్ కో హోల్డ్ పర్ రఖా హై కరప్యా లైన్ పర్ బనే రహీ ద పర్సన్ యువర్ స్పీకింగ్ విత్ హస్ పుట్ యువర్ కాల్ ఆన్ హోల్డ్ ప్లీజ్ నీవు ಮಾತನಡುತ್ತಿರುವ ವ್ಯಕ್ತಿಯ ನಿಮ್ಮ ಕರೆಯನ್ನು ಹೋಲ್ಡ್ ನಲ್ಲಿ ಇರಿಸಿದ್ದಾರೆ ದಯವಿಟ್ಟು ಲೈನ್ ನಲ್ಲಿ ಇರಿ ಆಬ್ಜೆಕ್ಟ್ వ్యక్తి సే బాత్ కర్ రహే హై ఉన్హోనే ఆప్కే కాల్ కో హోల్డ్ పర్ రఖా హై कृपया लाइन पर बने रही द पर्सन यू आर स्पीकिंग विद हैज पुट योर कॉल ऑन होल्ड प्लीज स्टे ऑन द लाइन दू आप जिस व्यक्ति से बात कर रहे हैं उन्होंने आपके कॉल को होल्ड पर रखा है कृपया लाइन पर बने रही द पर्सन यू आर स्पीकिंग विथ हैज पुट योर कॉल ऑन होल्ड प्लीज स्टे ऑन द लाइन ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಹೋಲ್ಡ್ ನಲ್ಲಿ ಇರಿಸಿದ್ದಾರೆ ದಯವಿಟ್ಟು ಲೈನ್ ನಲ್ಲಿ ಇರಿ ಅದೇ ನಾನು ಮಾತಾಡದ್ನಲ್ಲ ನಮ್ಮ ಅಣ್ಣ ಲೈನ್ ಇದ್ರು ಮಾತಾಡು ಅಂತ ಮಾತಾಡ್ತೀನಿ ಲೈನ್ ಹಾಕು ಅಂತಂದ್ರು ಅಣ್ಣ ಮಾತಾಡ್ರಿ ಅವ್ರು ನಮ್ಮ ಸ್ನೇಹಿತರ ಲೈನ್ ಇದ್ರು ನೋಡಿ ಹಲೋ ಮೇಡಮ್ ನಮಸ್ತೆ ಮೇಡಮ್ ನಾನು ಮನು ಬ್ರದರ್ ಮಾತಾಡ್ತಿದ್ದೀನಿ

ಅಣ್ಣ ತೊಂದ್ರೆ ಆಗಿದೆ ಇಲ್ಲ ಅಂತ ಅಲ್ಲ ನಾವ್ ಹೇಳ್ಬಿಡ್ತಿವ್ ಕೇಳಿಸ್ಕೊಳ್ಳಿ ನಮ್ ಅಕ್ಕ ಬಂದ್ಬಿಟ್ಟು ಚೆಕ್ಔಟ್ ಮಾಡಕ್ ಹೋದ್ಲು ಇವಾಗ ಚೆಕ್ಔಟ್ ಮಾಡ್ಬೇಕಾರೆ ಈಗ ರೂಮ್ ಕೊಟ್ಟರು ತಾನೆ ನಮ್ಗೆ ರೂಮ್ ಕೊಡ್ಬೇಕಾದ್ರೆ ರೂಮ್ ಕ್ಲೀನ್ ಕೊಡ್ಬೇಕು ಅಂತ ಏನಾದ್ರು ಅವ್ರು ಹೇಳಿದಾರ ನಮ್ಗೇನು ಹೇಳಿಲ್ಲ ಅವರು ಇವಾಗ ಅಲ್ಲೇನು ಬಿಟ್ಟು ಮತ್ತೊಂದ್ ಮಾಡ್ಬಿಟ್ಟು ಪಾರ್ಟಿ ಮಾಡಕ್ ಹೋಗಿರ್ಲಿಲ್ಲ ನನ್ ಮದ್ವೆ ಇತ್ತು ಮದ್ವೆ ಪರ್ಪಸ್ಗೆ ನಾವ್ ಹೋಗಿದ್ವಿ ಅಲ್ಲೇನು ಗಲೀಜು ಆಗಿಲ್ಲ ಅಲ್ಲೇನ್ ಏನ್ ಗಲೀಜಾಗ್ ಮತ್ತೊಂದ್ ಇರುತ್ತೆ ಫ್ಯಾಮಿಲಿ ಫ್ಯಾಮಿಲಿ ಹೋಗಿರೋದು ಅವ್ರ ರೂಮ್ ಬಾಯವನು ಬಂದ ನಮ್ಮ ಎಲ್ಲ ನಮಗೆ ಟಿ ಟಿ ಹತ್ತಿದ್ವಿ ಚೆಕ್ ಔಟ್ ಮಾಡ್ಕೊಂಡು ಏನ್ ಮಾಡಿದ್ರು ಕೀ ಕೊಡೋಕೆ ಹೋಗ್ಲು ನಮ್ ಅವಳೆಸ್ರೆಲ್ಲ ರೂಮ್ ಬುಕ್ ಮಾಡಿದ್ ಮಾಡಿದ್ರು ಅವ್ಳೊಬ್ಳೆ ಹೋದ್ಲು ಕೀ ಕೊಡೋಕೆ ಅವ್ರೇನ್ ಮಾಡಿದ್ರು ರೂಮ್ ಕ್ಲೀನ್ ಮಾಡ್ಬಿಟ್ಟು ಹೋಗೆ ನೀನು ಹೋಗೇ ಬಾರೆ ಹೋಗೇ ಬಾರೇ ಅನಕ್ಕೆ ಹುಡ್ತಿರೋ ಅಪ್ಪನೇ ಹೇಳಕ್ ಆಗಲ್ಲ ಹೋಗೇ ಬಾರೇ ಅನಕ್ಕೆ ಮೂರ್ನೇ ಹೆಂಗನ್ ಬಿಡ್ತಾನೆ ಹೋಗೇ ಬಾರೆ ಅಂತ ಇವಳು ಏನ್ ಹಿಂಗೆಲ್ಲ ಮಾತಾಡ್ತೀರಾ ನೀವು ಹೋಗೇ ಬಾರೆ ಅನ್ನಕೆ ಯಾರ ನೀವು ಅಂತ ಅಕ್ಕ ಅಂದ್ಲು ಅದಿ ಅವ್ರೇನಂದ್ರು ಬ್ಯಾಡ್ ವರ್ಟ್ ಅಲ್ಲಿ ಮಾತಾಡಕ್ಕೆ ಸ್ಟಾರ್ಟ್ ಮಾಡೋನೇ ಅಪ್ಪ ಏನ್ ಮಾಡಿದ್ರು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲು ಅಂತ ಹೋಗಿದಾರೆ ಹೋಗಿದ್ದಾರೆ ನಮ್ಮ ನಮ್ಮಅಪ್ಪನ ಶೆಲ್ಟಿ ಕೈ ಹಾಕಿರೋದ್ ನೀನ್ ಯಾರೋ ನಮ್ಮ ಅಕ್ಕನ್ ಕೈ ಹಿಡ್ಕೊಬಿಟ್ಟಿರೋದು ಒಂದೇ ಮಾತಿಗೆ ಕೈ ಹಿಡಿದ್ಮೇಲೆ ನಮ್ಮಮ್ಮ ಫೋನ್ ಆಗ್ತು ಬನ್ನಿ ಇಲ್ಲಿ ಒಂಚೂರು ಜಗಳ ಆಯ್ತೈತೆ ಅಂತ ನಾವ್ ಬಂದ್ ಕೇಳಿದ್ವಿ ನೀವ್ ಕೊಡ್ಬೇಕಾದ್ರೆ ರೂಲ್ಸ್ ಬುಕ್ ಅಲ್ಲಿ ಇದ್ಯಾ ಯಾವ್ ಕಡೆ ಇದೆ ಏನಾದ್ರೂ ಫ್ರೀಯಾಗಿ ರೂಮ್ ಕೊಟ್ಟಿದ್ಯಾ ನೀನು ಕ್ಲೀನ್ ಓಕೆ ಇಲ್ಲ ನಮ್ಮ ಅಕ್ಕ ಅದ್ನೂ ಹೇಳಿದಾಳೆ ಗಲೀಜಾಗಿದೆ ಅಂತ ಹೇಳ್ತಿದಿರಲ್ವಾ ಇದೆ ಅಮೌಂಟ್ ತಗೊಳ್ಳಿ ನಮಗೂ ಟೈಮ್ ಇಲ್ಲ ಹೊರಡ್ಬೇಕು ಅಂತ ಅದು ಫಸ್ಟ್ ಹೇಳಿದಾಳೆ ಕ್ಲೀನ್ ಹೋಗೇ ನೀನೆ ಕ್ಲೀನ್ ಕೊಟ್ಟು ಹೋಗಲೇ ಯಾರ್ ಈ ಮಾತ್ಕೊಳ್ನ ಅದು ಆಗೋಯ್ತು ನಾವೆಲ್ಲಾ ಹೋದ್ವಿ ಸುತ್ತಾಕೊಂಡ್ವಿ ಅವರು ಮಾತಾಡ್ಸ ನಾವು ಮಾತ್ ಮಾತಾಡ್ಸಿದ್ವಿ ಜಗಳ ಆಗ್ಬೇಕಾದ್ರೆ ನನ್ಗೂ ಅಂದ ನಿಮ್ ಮೌನ್ ಯಾಕೆ ಅನ್ಬಿಟ್ಟು ನನ್ ಕೈ ಇಡ್ಕೊಂಡು ನುಲ್ಸಿದ್ರೆ ಏನ್ ಅನ್ಸುತ್ತೆ ಅವಾಗ ತನ್ ನನ್ ಕರಿ ಬಳೆಲ್ಲ ಒಡ್ದೋಗಿ ಆ ಲೆವೆಲ್ಗ ಆಗೈತೆ ಏನ್ ಅನ್ಸುತ್ತೆ ಹೇಳಿ ಸರ್ ನೀವು ಇದ್ದೀರಾ ಇಲ್ಲ ಅಂತಲ್ಲ ನಾನ್ ಏನು ಅಂದ್ರೆ ಹೆಣ್ಮಕ್ಳು ಒಬ್ಬೊಬ್ರು ಏನಾರ ಧರ್ಮಸ್ಥಳ ಸೇಫ್ಟಿನೇ ಇಲ್ವಲ್ಲ ಏನಕ್ಕೆ ಮತ್ತೆ ಇಲ್ಲಿಂದ ಸಾವಿರಾರು ಕಿಲೋಮೀಟರ್ ದೂರದಿಂದ ಹೋಗ್ಬಿಟ್ಟು ಅಲ್ಲೇ ಮದುವೆ ಆಗ್ಬೇಕು ಅಂತ ಹೋಗ್ತಿವಲ್ಲ ಇಂತ ಬಂದ್ರೆ ನಾವ್ ಏನ್ ಮಾಡೋದು ಮೇಡಮ್ ಅವ್ನ ರೂಮ್ ಅಳಿಗ ಕೂಡಾಕುದ್ರಲ್ಲ ಸರ್ ನಾವ್ ಹೇಳ್ತಾ ಇದೀವಿ ಅವನ್ ಆಚೆ ಕರ್ಸಿ ಏನ್ ತಪ್ಪು ನಡೀತು ನಾವು ನೋಡೋಣ ಕರ್ಸಿ ಅವ್ನ ಆಚೆ ಅಂದ್ರೆ ರೂಮ್ ಅಳಿಕ್ ಕೂಡಾಕ್ ಬಿಟ್ಟು ಲೇಡಿಸ್ಗಳನ್ನ ಮುಂದೆ ಬಿಟ್ರೆ ಈಗ ಏನ್ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಅಂತಂದ್ರೆ ನಿಮ್ಗೆ ಏನ್ ಅನ್ಯಾಯ ಆಗಿದೆ ನಿಮ್ ಪರವಾಗಿ ನಾವೆಲ್ಲಾ ಬಂದ್ ನಿಂತ್ಕೊಂಡು ನಿಮ್ಗೆ ಅವನ್ ಹತ್ರ ಅವನ್ಗೆ ನಿಮ್ ಕಾನೂನು ಪ್ರಕಾರ ಹೋಗ್ತಿವಿ ಅಂದ್ರೆ ಅದಕ್ಕೂ ನಾವೇ ಸಪೋರ್ಟ್ ಮಾಡ್ತೀವಿ ಇಲ್ಲ ನೀವು ಕ್ಷಮಾಪಣೆ ಕೇಳಿಸ್ಬೇಕು ಅವ್ನ್ ಕೆಲ್ಸ ಸಸ್ಪೆಂಡ್ ಮಾಡಿಸ್ಬೇಕು ಅದಕ್ಕೂ ಇಲ್ಲಿ ಏನ್ ವಿಚಾರ ಮೇಡಮ್ ನಾವು ಧರ್ಮಸ್ಥಳಕ್ಕೆ ಈಗ ನಮ್ ಹಿಂದುತ್ವ ಅಂತ ಬಂದಾಗ ಧರ್ಮಸ್ಥಳ ಒಂದು ಸಾವಿರಾರು ಜನಕ್ಕೆ ಅನಾಕ ಕ್ಷೇತ್ರ ಪ್ರತಿ ತಿಂಗಳು ಹೋಗ್ತೀವಿ ಧರ್ಮಸ್ಥಳಕ್ಕೆ ಇಲ್ಲ ಅಂತ ಹೇಳಲ್ಲ ಅಮ್ಮ ಅಲ್ಲೇ ನಾನು ಮದ್ವೆ ಮಾಡ್ಬೇಕು ಅಂತ ಇಷ್ಟು ವರ್ಷ ಕಷ್ಟ ಪಟ್ಟವ್ರೆ ಅಲ್ಲೇ ನನ್ ಮದ್ವೆ ಆಗ್ಬೇಕು ಅಂದ್ಬಿಟ್ಟು ಕೃಷ್ಣ ಇದು ಶಿವ ಪಾರ್ವತಿ ಚೌಟ್ರಿ ನನ್ ಮದ್ವೆ ಆಗಿದ್ದು ಅಲ್ಲೇ ಆಗ್ಬೇಕು ಅಂದ್ಬಿಟ್ಟು ನಾವ್ ಮಾಡ್ಕೊಂಡಿರೋದು ಅಲ್ಲಿ ಸೇಫ್ಟಿನೇ ಇಲ್ಲ ಅಂದ್ರೆ ಏನ್ ನೀವು ಏನ್ ಹಿಂಗ್ ಮಾಡಿ ಅಂದ್ರೆ ಆ ಕೆಲ್ಸ ನಾವ್ ಮಾಡಕ್ ನಾವ್ ready ಇದಿವಿ madam ನೀವು ಧರ್ಮಸ್ಥಳಕ್ಕೆ ಹೆಗ್ಡೆ ಅವ್ರಿಗಾಗ್ಲಿ ಧರ್ಮಸ್ಥಳ ಕ್ಷೇತ್ರಕ್ಕಾಗ್ಲಿ ನೀವ್ ಮಾತಾಡಿರೋದು ವಿಡಿಯೋ ದು ದಯವಿಟ್ಟು ಬೇರೆ ತರ ಇದ್ ಹೋಗುತ್ತೆ ಈ ಕಡೆ ಈಗ ಬೇರೆ ತರ ಹೋಗುತ್ತೆ ಅಂದ್ರೆ ನಾವ್ ಅಲ್ಲೇ ಹೇಳ್ತಿದೀವಲ್ಲ committee ಕರೀರಿ committee ಕರ್ದ್ಬಿಟ್ ನಮ್ ಮುಂದೆ ನಿಲ್ಸಿ ನಾವ್ committee ಕೇಳ್ತೀವಿ ಅಂತ ಕೇಳ್ತಿದಿವಲ್ಲ ಸರ್ ನಮ್ಗೆ ಏನು ಆಗ್ಬೇಕಾಗಿಲ್ಲ committee ಅವ್ರ್ ಬರ್ಲಿ ಅದ್ ಎಲ್ಲಿ ಮೈಸೂರಿಗೆ ಬರ್ತಾರ ಇಲ್ಲ ನಮ್ ಮನೆಗೆ ಬರ್ತಾರ ನಮ್ಮೂರಿಗೆ ಬರ್ತಾರಾ ಬರ್ಲಿ committee ಅವ್ರ್ ಬಂದ್ಬಿಟ್ ನಮ್ಮತ್ರ ಮಾತಾಡ್ಬೇಕು ಈ ತರ ಮಾಡಿರೋದು ಮುಂದೆ ಯಾವ್ ಹೆಣ್ಮಕ್ಳಿಗೂ ಆಗ್ಬಾರ್ದು. ಖಂಡಿತ ಮೇಡಂ ನಿಮ್ಗೆ ಏನ್ ಆಗ್ಬೇಕು ಹೇಳಿ ನಮ್ ನಮ್ಗೆ ಈ ಪೊಲೀಸ್ ಸ್ಟೇಷನ್ ಕೇಸು ಸರ್ ನಮ್ಗೆ ಇದೆಲ್ಲ ನಮ್ಗೆ ಇಷ್ಟನು ಇಲ್ಲ ನಮಗೆ ಆಗ್ಬೇಕಾದ್ರೆ ಅದೇನು ಬೇರೆ ಈಗ ನಮ್ ಮನೆ ಆಯ್ತು ನಾವೇನೋ ಸ್ಟ್ರಾಂಗ್ ಆಗಿದ್ದೀವಿ ಆಯ್ತು ಬೇರೆ ಹೆಣ್ಮಕ್ಳು ಆಗಿದ್ರೆ ಇದೇ ಜಾಗದಲ್ಲಿ ನಿಮ್ ಮನೆ ಅಕ್ಕ ತಂಗಿರಿದ್ರೆ ಖಂಡಿತ ಮೇಡಂ ಖಂಡಿತ ನಾವು ನಿಮ್ಗೆ ನಮ್ ಆಸ್ ಎ ಬ್ರದರ್ ಆಗಿ ನಿಮ್ಗೂ ನಾವು ಮಾತಾಡ್ತಿರೋದು ಮನು ಹೇಳ್ದ ನಮ್ಗೆ ಗೊತ್ತಿಲ್ಲ ಹುಡುಗಿ ನಮ್ ಫ್ರೆಂಡ್ ಅವರ ವೈಫ್ ಏನೇ ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿರೋದು ಅಂತ ಹೇಳ್ತಿದ್ರೆ ನಿಮ್ ಜೊತೆ ಮನುನೇ ಕೇಳ್ಬಿಡಿ ನನ್ ಪಾಡಿಗೆ ನಾವ್ ಇರ್ತೀವಿ ನಾವ್ ಯಾರ್ ನನ್ ವಿಷಯಕ್ಕೂ ನಾನ್ ಹೋಗಕ್ ಹೋಗಲ್ಲ ನಾನು ಇವಾಗ್ ತಾನೆ ಲವ್ ಮ್ಯಾರೇಜ್ ನಾನು ಹಾಗಿರೋದುವೇ ನನ್ಗೆ ಏಜ್ ಇಪ್ಪತ್ತ್ ಮೂರೇ ನನ್ಗೆ ಯಾರ್ಯಾರೋ ಕಾಲ್ ಮಾಡ್ತಾರೋ ಯಾರ್ಯಾರೋ ಮೆಸೇಜ್ ಮಾಡ್ತಾರೋ ನಾನು ಒಂದ್ ನನ್ನ ಫೋನೇ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೀನಿ ನನ್ ತಗ್ಕೆ ಹೋಗಿಲ್ಲ ಫೋನ್ ಸರ್ ನಮ್ಗೆ ಏನೂ ಆಗ್ಬೇಕಾಗಿಲ್ಲ ನಮ್ಗೆ ಕಮಿಟಿಯಿಂದ ಈಗ ಕಮಿಟಿಯವ್ರ ಕಡೆಯಿಂದ ನಮ್ಗೆ ಏನಾದ್ರು ಪರಿಹಾರ ಬೇಕು ಇಷ್ಟೆಲ್ಲಾ ಆಗೈತಲ್ವಾ ನನ್ನ ಹತ್ರ ಸರ್ ನನ್ನ ಹತ್ರ ಇರೋ ವಿಡಿಯೋನ ನೀವ್ ನೋಡ್ಬಿಟ್ರೆ ನೀವೇ ಹೇಳ್ತೀರಾ ನೀನ್ ಸರಿಯಾಗೇ ಮಾಡಿದ್ಯಾ ಕಣಮ್ಮ ಅಂತೀರಾ ಇವಾಗ ಈಗ ನಿಮ್ಗೆ ಏನ್ ಆಗ್ಬೇಕು ಹೇಳಿ ಮೇಡಮ್ ನಾನು ನಾನು ಎಲ್ಲೂ ವಿಡಿಯೋಗಳನ್ನ ಬಿಟ್ಟಿಲ್ಲ ಏನು ಕೇಳಿ ನಾವು ಒಂದ್ ದೇವ್ರನ್ನ ನಂಬಿದೀವಿ ನಾನು ಒಬ್ಳು ಹಿಂದೂನೇ ಅಲ್ಲ ಮೇಡಂ ಈಗ ಇವ್ರು ಮಾಡಕ್ ಎತ್ತಡ ಕೆಲ್ಸಕ್ಕೆ ಪಾಪ ಯಗದೇವ್ರು ಧರ್ಮಸ್ಥಳ ಧರ್ಮಸ್ಥಳ ಸರ್ ಅವ್ರಿಗೆ ಇರ್ಬೇಕು ಸರ್ ಪರಿಜ್ಞಾನ ಅವ್ರಿಗೆ ಇರ್ಬೇಕು ಮೈನು ಯಾಕೆ ಹೇಳಿ ಅವ್ರು ಇಷ್ಟೆಲ್ಲಾ ಆಯ್ತೈತೆ ಅಂತ ಅವ್ರು ನಿಂತ್ಕೊಂಡು ಸ್ಟ್ಯಾಂಡ್ ತಕೊಂಡ್ ಮಾತಾಡ್ಬೇಕು ಯಾರು ಇಲ್ಲ ಅಂದ್ರೆ ಕಮಿಟಿ ಅನ್ನ ಕರೀರಿ ಅಂದ್ರೂ ಬರ್ತಾ ಇಲ್ಲ ನಾವ್ ಏನ್ ಮಾಡೋದು ಇಲ್ಲ ಮೇಡಮ್ ಖಂಡಿತ ಅವ್ರ ಗಮನಕ್ ಬಂದಿಲ್ಲ ಈಗ ಅದಕ್ಕೆ ನಮ್ಗೆ ಗೊತ್ತಾದ ತಕ್ಷಣ ಈಗ ಮನು ಹೇಳಿದ ತಕ್ಷಣ ನಾನೇ ಕಾಂಟ್ಯಾಕ್ಟ್ ಮಾಡಿ ನಾವೊಬ್ರು ಡಿವಾಟಿ ಆಗಿರೋದ್ರಿಂದ ನಮ್ಮೊಂದು ಸೇವೆ ಇರಲಿ ಅಂತ ಮಾಡ್ತಿರೋದು ಅಷ್ಟೇ ಬೇರೆ ಏನು ನಮ್ದು ನಮ್ಗೆ ಆಗ್ಬೇಕಾದ್ರೆ ಇಷ್ಟೇ ನಾವು ರೂಮ್ ಬುಕ್ ಮಾಡಿ ಸಾಕೆತ್ ಅಲ್ಲಿ ರೂಮ್ ಬುಕ್ ಮಾಡಿದ್ದು ಸಾಕೇತ್ ರೂಮ್ಗಳಲ್ಲಿ ಅಲ್ಲಿ ಯಾರಿದ್ದಾರೆ ಕಮಿಟಿ ಅವರು ಅವ್ರು ಇದಕ್ಕೆ ಸ್ಟ್ಯಾಂಡ್ ತಗೊಂಡ್ ಏನ್ ಮಾಡ್ತಾರೆ ಅದಕ್ಕೆ ನಾವು ರೆಡಿ ಸರ್ ನಾವು ತಪ್ಪಾಗಿ ಮಾತಾಡಿದೀವ ನಾವ್ ಅದಕ್ಕೆ ಕ್ಷಮೆ ಕೇಳ್ಬಿಡ್ತೀವಿ ನಮಗ್ ಅನ್ಯಾಯ ಆಗೈತಲ್ಲ ಅದಕ್ಕೆ ಅವ್ರ ಏನ್ ಮಾಡ್ತಾರೆ ನಾವು ಕೇಳಿ ಈಗ ಮೊದಲೇ ಮಾಡ್ತವಾ ಸರ್ ನೀವೇ ಹೇಳ್ಬಿಡಿ ಏನ್ ಮಾಡೋದು ಅಂತ ಅಲ್ಲ ಈಗ ನಿಮ್ಗೆ ಅಲ್ಲಿ ಗೌರವ ಬಕ್ಕೆ ಆಗಿದ್ಯಾ ನಿಮ್ಗೆ ಏನ್ ಮಾಡ್ಬೇಕು ಸರ್ ಅದೆಲ್ಲ ಸರ್ ನಾನು ಅಷ್ಟು ಇನ್ನು ದೊಡ್ಡೋಳಲ್ಲ ನಾನು ನಿಮ್ಗೆ ಮಗ್ಳು ತರ ಇರ್ತೀನಿ ನಾನು ಅದಷ್ಟು ದೊಡ್ಡೋಳ ನಾನಲ್ಲ ಅವ್ರು ತಲೆ ಬಗ್ಸ್ತೀನಿ ಅಂತ ನಾನು ಹೇಳಲ್ಲ ಆಗಿರೋ ತರ ಬೇರೆ ಹೆಣ್ಮಕ್ಳು ಆಗ ಬೇಡ ಅವನ ಕೆಲಸಕ್ಕೆ ಕೆಟ್ಟ ಎಷ್ಟು ಬರಬಾರ್ದು ಅವನ ಬಂದಿ ನಿಮ್ಮ ಹತ್ರ ಕ್ಷಮಾಪಣೆ ಕೇಳಿ ಇಮಿಡಿಯೇಟ್ ನಿಮ್ ಮುಂದೆ ಮಾಡಿ ಸರ್ ಅವ್ನ ಕೆಲಸ ಎಲ್ಲ ತೆಗೆಯೋದೇನ್ ಬೇಡ ಸರ್ ನಮ್ ನಮ್ಮ ನಮ್ಮಅಪ್ಪ ನಮ್ಮಮ್ಮ ನಮ್ಮ ಮಕ್ಕನ್ಗೆ ಕ್ಷಮೆ ಕೇಳಿ ಸರ್ ನಾನು ಕೈ ಹಿಡ್ದೆ ಎಲ್ಲ ಜವಾಬ್ದಾರಿ ನಮ್ ಮನೆ ಬೇಕಾದ್ರೆ ಮನು ಗೊತ್ತು ಎಲ್ಲಿ ಇರೋದ್ ನಾನು ಏನು ಮಾಡಿ ಕರ್ಕೊಂಡ್ ಬನ್ನಿ ನಾವೇ ಮನೇಲೇ ಇರ್ತೀವಿ ಬನ್ನಿ ಸರ್ ಬಂದ್ಬಿಟ್ಟು ಏನೈತೆ ನೀವ್ ತರ್ಕೊಂಡ್ ಕರ್ಕೊಂಡೋಗಿ ನಮ್ಗೇನು ಇಲ್ಲ ನಮ್ಮಅಪ್ಪನ ಶರ್ಟಿ ಕೈ ಹಾಕವನಲ್ವಾ ಅದೇ ಕೆಲಸ ನಾವ್ ಮಾಡಿದ್ರೆ ಅವ್ರ ಶರ್ಟಿ ಕೈ ಹಾಕ್ಬಿಟ್ಟು ಮೇಡಮ್ ಖಂಡಿತ ಮೇಡಮ್ ಈಗ ಅದಕ್ಕೋಸ್ಕರ ಈಗ ನಾನ್ ಅವ್ರತ್ರ ಮಾತಾಡ್ತೀನಿ ನೀವು ನಮ್ಗೊಂದು ದಯವಿಟ್ಟು ಅದ್ರ ವಿಡಿಯೋ ಡಿಲೀಟ್ ಮಾಡಿ ಮೇಡಮ್ ನಮ್ಗೋಸ್ಕರ ನಾವು ನೀವ್ ಕರ್ಕೊಂಡ್ ಬಂದ್ ಮಾಡ್ಸಿ ಸರ್ ಆಮೇಲೆ ವಿಡಿಯೋ ಡಿಲೀಟ್ ಮಾಡ್ತೀನಿ ಅಲ್ಲ ಮೇಡಮ್ ಏನ್ ಗೊತ್ತಾ ಈಗ ಎಲ್ಲ ಆದ್ಮೇಲಿಂದ ಮಾಡಿದ್ರೆ ವೇಸ್ಟ್ ಮೇಡಂ ಈಗ ಎಲ್ಲಾದ್ರೆ ಎಲ್ಲ ನೋಡ್ತಾ ಇರ್ತಾರೆ ಜನಗಳು ನೋಡ್ತಿರ್ತಾರೆ ಸರ್ ನಾಳೆನೂ ಟೈಮ್ ಇದೆ ಸರ್ ನಾನು ಅದ್ನೆ ಹೇಳ್ತಿರೋದು ನಾಳೆನೂ ಟೈಮ್ ಇದೆ ಲೊಕೇಶನ್ ಇದೆ ಜಾಸ್ತಿ ದೂರದಲ್ಲೂ ಇಲ್ಲ ಧರ್ಮಸ್ಥಳಕ್ಕೆ ನಾನು ನಂದು ಚಂದ್ರಯಪಟ್ಟಣನೇ ನಾನು ಇರೋದುನೂ ನಾಳೆನೂ ಟೈಮ್ ಇದೆ ಕರ್ಕೊಂಡ್ ಬನ್ನಿ ಕರ್ಕೊಂಡ್ ಬರಕ್ ಆಗ್ಲಿ ವಿಡಿಯೋ ಕಾಲ್ ಮಾಡ್ತಾರೆ ಏನೋ ಒಂದ್ ಮಾಡ್ಲಿ ನಮ್ಗೆ ಏನು ಲೈವ್ ಅಲ್ಲೇ ಬಂದ್ ಹೇಳ್ತಾರ ಹೇಳಿ ಒಂದ್ ನಿಮಿಷ ಈಗ ನಿಮ್ಗೆ ಇವಾಗ್ಲೇ ವಿಡಿಯೋ ಕಾಲ್ ಬೇಕಾದ್ರೆ ಮಾತಾಡ್ತೀನಿ ನೀವು ಕೇಳಿ ಸರ್ ಮನುನ ನಾನ್ ಕೇಳ್ಬೋದು ಬಟ್ ಮನು ಫ್ಯಾಮಿಲಿ ಗಾಗಿಲ್ಲ ನನ್ ಫ್ಯಾಮಿಲಿ ಸರ್ ನೀವ್ ಅರ್ಥ ಮಾಡ್ಕೊಬೇಕು ನಮ್ನ ಅದಕ್ಕೆ ಸ್ಟ್ಯಾಂಡ್ ಆಗ್ತಾ ಇದೀವಲ್ಲ ಮೇಡಮ್ ಈಗ ಮನು ಫ್ಯಾಮಿಲಿ ಗಾಗಿದೆ ಮನು ಸ್ಟಾಂಡ್ ತಗೊಳೋಣ ಅವ್ನ್ ಏನ್ ಹೇಳ್ಬೋದು ಫ್ರೆಂಡು ಅಂತ ಬಂದ್ ನನ್ ಹತ್ರ ಬುದ್ಧಿ ಹೇಳ್ಬೋದು ಮಿತು ಮಾಡ್ತಿದ್ಯಾ ಸರಿ ಅದ್ ಏನಿದೆ ಮಾಡು ಅಂತ ಅವನಿಗ್ ಗೊತ್ತಿರತ್ತ ನನ್ ಮನೇಲಿ ಏನ್ ಅನ್ಭವಿಸ್ತವ್ರೆ ಅಂತ

ಅವ್ರ ಶರ್ಟ್ ಕೈ ಹಾಕ್ಬಿಟ್ಟು ನೀನೇ ಅರ್ಥ ಮನು ಇವಾಗ ನಿನ್ ಫ್ಯಾಮಿಲಿಗೆ ಬಂದಂಗ ಆದ್ರೆ ಆಗುತ್ತೆ ಹೇಳು ಮನು ನಮ್ಮ ಮನೆಗೆ ಬರ್ಲಿ ನಗ್ನಾಗ್ತಾ ನಮ್ಮ ಮನೆಗೆ ಬರ್ಲಿ ಅಮ್ಮನು ನನ್ ಕಾಲಿಗೆ ಬೀಳದ್ ಬೇಡ ಹೋಗೇ ಬರ್ರೆ ಅಂತ ಅಂದ ತಾನೇ ಅದ್ ನಮ್ಮ ಅಪ್ಪನ್ ಮುಂದೆ ಬಂದ್ಬಿಟ್ಟು ನಮ್ಮ ಅಪ್ಪ ಅಮ್ಮನ್ ಮುಂದೆ ಏನ್ ಮಾತಾಡ್ಬೇಕು ಅವ್ರ್ ಮಾತಾಡ್ಕೊಂಡು ಹೋಗ್ಲಿ ನಾನ್ ಅವ್ರ ಮುಂದೆ ಅಲ್ಲೇ ವಿಡಿಯೋ ಡಿಲೀಟ್ ಮಾಡ್ತೀನಿ ವಿಡಿಯೋದಲ್ಲೇ ಹೇಳ್ತೀನಿ ಬಿಡು ಇನ್ಸ್ಟಾಗ್ರಾಮ್ ಇನ್ನೊಂದ್ ವಿಡಿಯೋ ಈಗ ಏನ್ ಗಲಾಟೆ ನಡೀತು ಪಿಕ್ಚರ್ ವಿಡಿಯೋನ ಬಿಡ್ತೀನಿ ಈಗ ಏನ್ ಪಿಕ್ಚರ್ ವಿಡಿಯೋ ನನ್ ಹತ್ರ ಐತೆ ಅದೇ ವಿಡಿಯೋ ನಾನು ಲೈವ್ ಪೂರ್ತಿ ಏಳು ನಿಮಿಷ ಲೈವ್ ಅಲ್ಲೇ ಇದಲ್ವಾ ಅದೇ ಲೈವ್ ವಿಡಿಯೋನ ಬಿಡ್ತೀನಿ ಜನಾನೇ ನೋಡ್ಬಿಡ್ಲಿ ಯಾರ್ ತಪ್ಪು ಯಾರ್ ಸರಿ ಇಂತ ಧರ್ಮಸ್ಥಳದಲ್ಲಿ ಏನೇನ್ ನಡೀತೈತೆ ಅಂತ ಅಲ್ಲೇ ಗೊತ್ತಾಗ್ಬಿಡುತ್ತಲ್ಲ ಮನು ಅವ್ರ ತರನೆ ಮಾತಾಡ್ತಿದ್ಯಾ ಸಮಸ್ಯೆ ಏನಾಗಿದೆ ನಾನ್ ಈಗ ಇಷ್ಟೊತ್ ಗಂಟ ನಾನ್ ಜಾಗ್ತಾ ಬರ್ದಿಲ್ಲ ನನ್ ಸಮಸ್ಯೆ ಇರೋದೆ ನಿನ್ ಹತ್ರ ನಾನ್ ಹೇಳ್ತಿರೋದು ಏನ್ ನಡೀತು ಅನ್ನೋದೇ ನಾನ್ ಇಷ್ಟೊತ್ ಗಂಟ ನಿನ್ಗ್ ಹೇಳಿರೋದು ನೀವೇ ಕರ್ಕೊಂಡ್ ಬರ್ತೀರಾ ಕರ್ಕೊಂಡ್ ಬನ್ನಿ ಅಡ್ರೆಸ್ ಕೊಡ್ತೀನಿ ಕರ್ಕೊಂಡ್ ಬರ್ಬೇಕಾದ್ರೆ ಮುಂದೆ ಡಿಲೀಟ್ ಮಾಡ್ತೀನಿ ಅದೇ ಸಾರಿ ವಿಡಿಯೋನಾ ಅಲ್ಲಿ ಅವ್ರು ಬಂದ್ ನಮ್ ಮುಂದೆ ಹೇಳಿ ನಾನು ಅದನ್ನ ವಿಡಿಯೋ ಮಾಡ್ತೀನಿ ಅದೊಂದು ವಿಡಿಯೋ ನಾನು ಹಾಕ್ತೀನಿ ಬಂದ್ ಕೇಳಿದಾರೆ ಅಂತ ಏಕೆ ನನ್ನ ನಾನ್ ನಾನು ಹೇಳಕ್ ಆಗಲ್ಲ ಹೌದೌದು ನನ್ನ ಫಾಲೋವರ್ಸ್ಗೂ ನಾನು ಹೇಳಕ್ ಆಗಲ್ಲ ಇವತ್ತು ಅವ್ರ ನನ್ಗೆ ಧೈರ್ಯವಾಗಿ ಇರಿ ಇದೀವಿ ಅಂತ ಎಲ್ಲರೂ ನನಗೆ ಮೆಸೇಜ್ ಹಾಕಿದ್ದಾರೆ ಧರ್ಮಸ್ಥಳಕ್ಕೆ ಡಿವೋಟಿ ಆಗಿರೋದ್ರಿಂದ ಕ್ಷೇತ್ರಕ್ಕೆ ಆಗ್ಲೇಬೇಕು ಅದಕ್ಕೆ ನಾವು ಹಂಡ್ರೆಡ್ ಪರ್ಸೆಂಟ್ ನಾವೇ ನಿಲ್ತೀವಿ ಈಗ ನಾವೇ ಧರ್ಮಸ್ಥಳ ಕಮಿಟಿ ಅವ್ರಿಗೆ ಮಾತಾಡ್ತೀವಿ ಅಲ್ಲಿ ಯಾರಾಗಿದ್ರೆ ಸರ್ ಅನ್ನೇ ಆಗಿದೆ ಅವ್ರಿಗೆ ಕರ್ ಕ್ಷಮೆ ಮಾಡ್ಬೇಕು ಇಲ್ಲ ದೇವ್ರ ಮಗ ಎಲ್ಲರಿಗೂ ನೆಗೆಟಿವ್ ಆಗಬಾರ್ದು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ನಾವು ನೆಗೆಟಿವ್ ಆಗಿ ಮಾತಾಡಲ್ಲ ಯಾಕೆ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೇಕು ಅಷ್ಟು ಜನ ನಮ್ಮ ನಮ್ಮ ಫ್ಯಾಮಿಲಿ ನನ್ ಕಣ್ ಮುಂದೆ ನೋಡಿದೀನಿ ನಾನು ಈ ಅದೇ ಅದೇ ಪರಿಸ್ಥಿತಿ ನಿಮ್ ಆಗಿರ ನೀವ್ ಇಷ್ಟ ಕಾಮಗಿದ್ರಲ್ಲ ಮೇಡಮ್ ನಾನು ಮಾತಾಡ್ತಿರೋ ನಿಮ್ ಫೇವರ್ ಸರ್ ಅದ್ ನನಗ್ ಗೊತ್ತು ನನ್ ಫೇವರ್ ಆಗಿ ಮಾತಾಡ್ತಿದ್ರೆ ನನಗ್ ಸ್ಟ್ಯಾಂಡ್ ತಗೋತಿದ್ದೀರಾ ಅಂತ ಅದೇ ಸ್ಟ್ಯಾಂಡ್ ನ ನೀವೇ ಹೇಳ್ಬಿಡಿ ಅವ್ರ್ ನೇನ್ ಕರ್ಕೊಂಡ್ ಬರ್ತಿರೋ ಕರ್ಕೊಂಡ್ ಬನ್ನಿ ಯಾರ ಅವ್ರ ಕಮಿಟಿರನ್ನ ಕರ್ಕೊಂಡ್ ಬರ್ತೀರ ಮನು ಅವ್ರ ಬ್ರದರ್ ಏನೇ ನಾವು ಈಗ ನಾವು ಧರ್ಮಸ್ಥಳದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ ಹತ್ರ ಕರ್ಕೊಂಡ್ ಬರ್ಬೇಕು ಮೇಡಮ್ ಅಷ್ಟೇ ಇವಾಗ ನಾವು ನಿಮ್ ನಿಮ್ ಪರವಾಗಿ ನೋಡಪ್ಪ ನಮ್ಮ ಊರವ್ರಿಗೆ ನಮ್ಮ ಮೈಸೂರು ಅವ್ರಿಗೆ ತರ ಅನ್ಯಾಯ ಆಗಿದೆ ನೀವು ಧರ್ಮಸ್ಥಳದಿಂದ ಬಂದ್ ಈ ತರ ಕ್ಷಮೆ ಕೇಳಿ ಅವ್ರ ಹತ್ರ ಮಾತಾಡ್ಬೇಕು ಇಲ್ಲ ಕ್ಷೇತ್ರದ ಬಗ್ಗೆ ಕೆಟ್ಟಾಗ ಹೋಗ್ತಾ ಇದೆ ಅಂತ ನಾನ್ ಮಾತಾಡ್ತೀನಿ ಅಂತ ಹೇಳ್ತಾರ ನಿಮ್ಗೆ ಸರ್ ಮಾತಾಡಿ ಬಂದ್ ಕೇಳಿ ಅವರು ನಾನು ಮನೆಗೆ ಬರ್ರಿ ನಮ್ಮ ಅಪ್ಪ ನಮ್ಮ ಕೇಳಿ ಅದೊಂದು ವಿಡಿಯೋ ನಾನು ಮಾಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹಾಕ್ತೀನಿ ಈ ತರ ಬಂದಿದ್ರೆ ಮಾಡಿದ್ರೆ ಅಂದ್ಬಿಟ್ಟು ನನ್ನ ಪಡೆ ನನ್ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡ್ತೀನಿ ಮಾಡ್ಕೊಂಡಿ ಸರ್ ಖಂಡಿತ ಮಾಡಿಸ್ಕೊಡಿ ಸರ್ ನಮ್ಗೆ ಅದ್ರಿಂದ ನಾನು ಸರ್ ನೋಡಿ ನಾನು ಆ ದೇವ್ರನ್ನ ನಂಬಿದೀನಿ ಅದೇ ದೇವ್ರು ನಾನು ಮದುವೆ ಆಗ್ಬೇಕು ಅಂತ ನಂಬಿಕೊಂಬಂದಿರೋದ್ ಬಿಟ್ಬಿಟ್ಟು ನಾನು ಹಲ್ಕ ಕೆಲಸ ಮಾಡಕ್ ನಾನು ರೆಡಿ ಇಲ್ಲ ನಮ್ಮನೇಲಿ ನನಗೆ ತಿದ್ದಿ ಬುದ್ಧಿ ಹೇಳೋರವ್ರೆ ಈಗ ಮನು ಮಾತಿಗೆ ನಾನು ಬೆಲೆ ಕೊಡ್ತೀನಿ ಕರ್ಕೊಂಡ್ ಬನ್ನಿ ಸರ್ ಅವ್ನು ಒಂದ್ ರೆಸ್ಪೆಕ್ಟ್ ಇದೆ ಅವ್ರು ಅವ್ನು ಫ್ರೆಂಡ್ ಏನೇ ಅವ್ರ ಮುಖ ನೋಡಾದ್ರು ನಾನು ಓಕೆ ಆಯ್ತು ಅಂತ ನಾನು ಇದ್ ಮಾಡ್ಕೋತೀನಿ ಬರ್ಲಿ ಅವ್ರ ಕ್ಷಮೆ ಕೇಳಿ ನಿಮ್ ಮುಂದೆ ನನ್ನ ವಿಡಿಯೋ ನಾನು ಡಿಲೀಟ್ ಮಾಡ್ತೀನಿ ಏನಾದ್ರು ನಮ್ಮ ಮನೆಯವ್ರ ಹತ್ರ ಸರ್ ನಮ್ಮ ಮನೆಯವರ ನಂಬರ್ ಇರುತ್ತೆ ಮನು ಮನೋ ಸತೀಶ್ನ ಹತ್ರನೇ ಮಾತಾಡ್ಕೋ ಮನು ಇಲ್ಲ ನನ್ನ ಫೋನ್ಗೆ ಮಾಡು ಅವ್ರ ಯಾವತ್ ಕರ್ಕೊಂಬತ್ತಾರ ಹೇಳಿ ನಾನು ಅವತ್ ವಿಡಿಯೋ ಡಿಲೀಟ್ ಮಾಡ್ತೀನಿ ಸರಿ ನಮ್ಮ ಏನಿಲ್ಲ ನಮ್ಮಅಪ್ಪ ನಮ್ಮಅಮ್ಮನ ಮುಂದೆ ನಡೆದಿರೋದಕ್ಕೆ ಕೇಳಲಿ ನಾನು ಡಿಲೀಟ್ ಮಾಡ್ತೀನಿ ಸಮಸ್ಯೆ ಇವಾಗ ನಾವು ಮನು ನೋಡು ನಾನು ಬೈದಿದ್ದೀನಿ ಇಲ್ಲ ಅಂತ ಹೇಳಲ್ಲ ನಾನು ಬೈದಿದ್ದೀನಿ ನಾನು ಬೈದಿರೋದನ್ನ ಕ್ಷಮೆ ಕೇಳಬೇಕು ಯಾಕೆಂದ್ರೆ ಅವ್ರು ನಡ್ಕೊಂಡಿದ್ ರೀತಿಗ್ ನಾನು ಬೈದಿರೋದು ಸರಿ ಸುಮ್ ಸುಮ್ನೆ ವಿಡಿಯೋ ಡಿಲೀಟ್ ಮಾಡು ಮಾಡುವಂತಿದ್ಯಲ್ವಾ ನಾನು ಡಿಲೀಟ್ ಮಾಡ್ತೀನಿ ಚೆನ್ನಾಗಿ ಏನಂತಾರೆ ಹೇಳು ನನ್ನ ನೀನೇ ತಿನ್ಕೊಂಡು ಏನಂತಾರೆ ಹೇಳು